ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. A true Guru shows the path of righteousness and leads us from darkness to light. ಗುರುವಿನ ಮಹತ್ವ ಹೇಳುವ ಈ ರೀತಿಯ ಶ್ಲೋಕಗಳನ್ನ ಹಾಗೂ ವಚನಗಳನ್ನ ನಾವೆಲ್ಲರೂ ಕೇಳಿದ್ದೇವೆ. ಅದಕ್ಕೆ ಸಾಕ್ಷಿ ಎಂಬಂತೆ BELAGAVI ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಗ್ರಾಮದಲ್ಲಿ ಕಳೆದ ಶನಿವಾರ ಅಂದ್ರೆ ಫೆಬ್ರವರಿ ಇಪ್ಪತ್ತೆರಡರಂದು ಶ್ರೀ ಅಡವಿ ಸಿದ್ದೇಶ್ವರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಂಗಮ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಪ್ಪತ್ತೆಂಟು ವರ್ಷಗಳ ನಂತರ ಸೇರಿ ಬಂದು ತಮಗೆ ಉತ್ತಮ ಶಿಕ್ಷಣ ಕೊಟ್ಟು ಸರಿ ದಾರಿ ತೋರಿಸಿ ಭವಿಷ್ಯ ರೂಪಿಸುವಲ್ಲಿ ಕಾರಣೀಭೂತರಾದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಗುರುವಂದನಾ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸಿದ್ರು. ಪ್ರಾರಂಭದಲ್ಲಿ ಗುರುಗಳು ವೇದಿಕೆಗೆ ಬರುವಾಗ ಅವರ ಮುಂದೆ ಹೂವಿನ ಹಾಸಿಗೆ ಹಾಕುವುದರ ಮೂಲಕ, ಹೂಗಳನ್ನು ಎರಚುವುದರ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಅದೊಂದು ಹಬ್ಬದ ವಾತಾವರಣವಾಗಿತ್ತು. ಗುರು ಶಿಷ್ಯರ ಈ ಸಮಾಗಮ ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ತಮ್ಮ ನೆಚ್ಚಿನ ಶಿಕ್ಷಕರ ಕೈಯಲ್ಲಿ ಶಿಷ್ಯರು ಚಾಟಿಯನ್ನು ಕೊಟ್ಟು ಹೊಡೆಸಿಕೊಳ್ಳುವ ರೀತಿ ಮಾತ್ರ ವಿದ್ಯಾರ್ಥಿಗಳಿಗೆ ಬಲು ಆನಂದದಾಯಕವಾಗಿತ್ತು. ತದನಂತರ ವೇದಿಕೆಯಲ್ಲಿ ಆಸೀನರಾಗಿರುವ ಪ್ರತಿಯೊಬ್ಬ ಗುರುವಿಗೆ ಸನ್ಮಾನ ಮಾಡಿ ಕೃತಜ್ಞತೆ ಸಲ್ಲಿಸಿದರು. ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷವೇನೆಂದರೆ, ತಮ್ಮ ಸಹಪಾಠಿಗಳಲ್ಲಿ ಅನೇಕರು ಭಾರತೀಯ ಸೇನೆಯಲ್ಲಿ ಸೇರಿ ಕಾರ್ಯನಿರ್ವಹಿಸಿ ದೇಶ ಸೇವೆ ಮಾಡಿದ ಭಾರತ ಮಾತೆಯ ಮಕ್ಕಳಿಗೆ ನಿವೃತ್ತರಾಗಿ ಬಂದು ಮತ್ತು ಇನ್ನೂ ಸೇವೆಯಲ್ಲಿ ಇರುವವರಿಗೆ ತಮ್ಮ ಗುರುಗಳಿಂದಲೇ ಸನ್ಮಾನ ಮಾಡಿಸಲಾಯಿತು. ಉತ್ತಮ ಭವಿಷ್ಯ ರೂಪಿಸಿಕೊಂಡ ವಿದ್ಯಾರ್ಥಿಗಳ ಮುಖದಲ್ಲಿ ಸಂಭ್ರಮ ಸಂತೋಷ ಎದ್ದು ಕಾಣ್ತಾ ಇದ್ರೆ, ಇನ್ನೊಂದು ಕಡೆ ಗುರುಗಳ ಮುಖದಲ್ಲಿ ಮಂದಹಾಸದ ಜೊತೆಗೆ ಅವರ ಕಣ್ಣಂಚಿನಲ್ಲಿ ಆನಂದ ಬಾಷ್ಪ ತುಂಬಿಕೊಂಡು ಸಂತೃಪ್ತಿ ಭಾವ ತುಂಬಿತ್ತು. ಇದನ್ನು ನೋಡಿದ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುರು ಶಿಷ್ಯರ ಸಂಬಂಧ ಹೇಗಿರಬೇಕು ಅಂತ ಮಾದರಿ ತೋರಿಸುವಂತಿತ್ತು ಎಂದರೆ ತಪ್ಪಾಗಲಾರದು. ನಮ್ಮೆಲ್ಲರ ಜೀವನದಲ್ಲಿ ಗುರುವಿನ ಪಾತ್ರ ಮಹತ್ವವಾದುದು. ಅವರು ನಮ್ಮ ಜೀವನದಲ್ಲಿ ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ನಾವು ಎಷ್ಟೇ ಕೃತಜ್ಞತೆ ಹೇಳಿದ್ರೂ ಸಾಲದು ಬಿಡಿ. ಆದರೆ ಈ ವಿದ್ಯಾರ್ಥಿಗಳಿಂದ ಕೃತಜ್ಞತೆ ಹೇಳಲು ಇದೊಂದು ಸಣ್ಣ ಪ್ರಯತ್ನ. ಮಧ್ಯಾಹ್ನದ ರುಚಿಯಾದ ಸವಿಯಾದ ಊಟದೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ನಮ್ಮ ಗುರುಗಳು ಸುಖಮಯವಾದ ಮತ್ತು ಆರೋಗ್ಯಯುತವಾದ ಜೀವನ ನಡೆಸಲಿ, ಇನ್ನಷ್ಟು ಕಾಲ ಉತ್ತಮವಾಗಿ ಜೀವಿಸಲಿ ಎಂದು ವಿದ್ಯಾರ್ಥಿಗಳು ಹಾರೈಸಿದರು. ಹಾಗೇನೆ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯ ಇನ್ನೂ ಉತ್ತುಂಗಕ್ಕೆ ಏರಲಿ, ಇನ್ನೂ ಸಮಾಜದಲ್ಲಿ ಬೆಳೆದು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಲಿ ಎಂದು ಎಲ್ಲ ಗುರುಗಳು ಹಾರೈಸುತ್ತಾ ಶಿಷ್ಯರನ್ನು ಆಶೀರ್ವದಿಸಿದರು.
ವರದಿ ಅಜಿತ್ ವಾಯಂ, ಭಾರತ್ ಟಿವಿ, BELAGAVI.
ಯಾರು ಚಲೋ ಯಾರು ಕೆಟ್ಟ ಇವೆಲ್ಲನೂ ಒಂದಿಷ್ಟು ಅರ್ಥೈಸಿಕೊಳ್ಳುವಂಥ ಸಾಮರ್ಥ್ಯವನ್ನ ನೀವೆಲ್ಲ ಸ್ವಲ್ಪ ಗಳಿಸ್ತಾ ಇದ್ದೀರಿ. ಅದೆಲ್ಲ ವೈಜ್ಞಾನಿಕವಾಗಿ ಹಾರ್ಮೋನ್ಗಳ ಪ್ರಭಾವಗಳು ಕೂಡ ಪ್ರೌಢಾವಸ್ಥೆಯೊಳಗೆ ಆಗಿ ಸಾಕಷ್ಟು ದೈಹಿಕ ಮಾನಸಿಕ ಬದಲಾವಣೆಗಳು. ಶಾಲೆಯೊಳಗೆ ಇದ್ದಾಗ ಏನಪ್ಪ ಅಂದ್ರೆ ಬಾಲ್ಯಾವಸ್ಥೆಯೊಳಗೆ ಆಟ ಪಾಠಗಳನ್ನ ಎಲ್ಲ ನಾವು ಕಲಿತು ಕಲಿತು ಏನು ಮಾಡಿದ್ವಿ ಏನಿಲ್ಲ ಅನ್ನುವಂಥದ್ದು ಅದು ನೆನಪಿನಲ್ಲಿ ಉಳಿಯದೇ ಇರತಕ್ಕಂಥ ಒಂದು ಹಂತ. ಆದರೂ ಕೂಡ ನೀವೆಲ್ಲರೂ ಕೂಡ ಪ್ರಾಥಮಿಕ ಶಾಲೆಯೊಳಗೆ ಕಲಿತು ಅವರ ಶಿಕ್ಷಣವನ್ನು ಪಡೆದು ಅವರ ಮೆಚ್ಚುಗೆಗೆ ಪಾತ್ರರಾಗಿದ್ದೀರಿ. ಅದು ಅವ್ರನ್ನೂ ಕೂಡ ಈಗ ಸನ್ಮಾನ ಮಾಡಿದ್ದೀರಿ, ಆ ಮಾತು ಬೇರೆ, ಅದು ಎಲ್ಲರಿಗೂ ಬರುವಂಥದ್ದಲ್ಲ. ಆ ನಂತರದೊಳಗೆ ಕಾಲೇಜನ್ನು ಸೇರಿದಾಗ ಕಾಲೇಜಿನೊಳಗೆ ಯಾರೋ ಲೆಕ್ಚರ್ ಬರ್ತಾರೆ, ಒಂದು ತಾಸು ಪಾಠ ಮಾಡ್ತಾರೆ, ಇವ ಶಾಣೆ, ಇವ ಕೆಟ್ಟದಾನು, ಚಲೋದಾನು, ಕೆಲಸ ಮಾಡ್ತಾನೆ, ಇವು ಯಾವುದನ್ನು ಗಮನಕ್ಕೆ ತಗೊಳ್ಳದೆ ಮಾಡುವಂಥದ್ದು. ಆದ್ರೆ ಈ ಪ್ರೌಢಶಾಲೆನೇ ಯಾಕೆ ಹೆಚ್ಚ ನೆನಪಿನಲ್ಲಿ ಉಳಿತೈತಪ್ಪ ಅಂತಂದ್ರೆ, ಆ ಮೂರು ವರ್ಷಗಳ ಕಾಲ ಏನಪ್ಪಾ ಅಂತಂದ್ರೆ ನಾವು ಕಲಿಯುವಂಥ ಶಿಕ್ಷಣದೊಳಗೆ ಅನೇಕ ಶಿಕ್ಷಕರು, ವೈವಿಧ್ಯಮಯವಾಗಿರ್ತಕ್ಕಂಥ ಶಿಕ್ಷಕರು, ಐದು ಬೆರಳುಗಳು ಯಾವ ರೀತಿಯೊಳಗೆ ಸಮ.